Welcome to the Jai Bhajarangi creation. Friends, ಇವತ್ತೊಂದು baby kuchchuna ಹೇಗೆ ಬೇಗ ನಾವು ಹಾಕುವಂಥದ್ದು, ಪರ್ಫೆಕ್ಟಾಗಿ ನೀಟಾಗಿ ಹಾಕುವಂಥದ್ದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನಾನು ಹೇಳ್ಕೊಡೋ ಕೆಲವೊಂದು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಒಂದು ಸ್ಯಾರಿನ ಒನ್ ಅವರಲ್ಲಿ ನೀವು ಫಿನಿಷ್ ಮಾಡ್ಬೋದು. ಇನ್ನೂ ಎಕ್ಸ್ಪೀರಿಯನ್ಸ್ ಮುಕ್ಕಾಲು ಗಂಟೆಲೂ ಫಿನಿಷ್ ಮಾಡ್ಬೋದು. ಆದರೆ ಪರ್ಫೆಕ್ಟ್ ಟೈಮಿಂಗ್ಸು ಸ್ವಲ್ಪ ನೀಟಾಗಿ ಫಿನಿಶಿಂಗ್ ಕರೆಕ್ಟಾಗಿ ಬರಬೇಕು ಅನ್ನೋದಾದರೆ ಒನ್ ಅವರ್ ತಗೊಳುತ್ತೆ. ನಾನು ಇವಾಗ ನಿಮಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನೀವು ಸ್ಯಾರೀಸ್ನ ಈ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಯಾವತ್ತೂ ನಾವು ಕ್ರೋಶನ ಹಾಕಬೇಕಾದ್ರೆ ಈ ರೀತಿ ಇದು ಫ್ರಂಟ್ ಸೈಡ್ ಬರುತ್ತೆ, ಇದು ಬ್ಯಾಕ್ ಸೈಡ್ ಬರುತ್ತೆ. ಹಾಗಾಗಿ ನಾವು ಬ್ಯಾಕ್ ಸೈಡಿಂದ baby kuchchuna ಸ್ಟಾರ್ಟ್ ಮಾಡಬೇಕು. ಕ್ರೋಶ ಆದರೆ ಫ್ರಂಟ್ ಸೈಡಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ರೀತಿ ತುಂಬ ಭಾರವಾದಂಥ ನಾನು ಪಿಲ್ಲೋ ಇಟ್ಕೊಂಡಿದ್ದೀನಿ. ನೀವು ಯಾವಾಗಾದರೂ ಇಟ್ಕೊಬೋದು, ಸ್ವಲ್ಪ ಭಾರ ಇರುವಂಥದ್ದು, ಗ್ರಿಪ್ ಸಿಗಬೇಕು ನಮಗೆ. ಹಾಗೆ ಈ ಥ್ರೆಡ್ಡನ್ನು ನಾನು ನೂ ಎಪ್ಪತ್ತೈದು ಎಳೆ, ಅದು ಡಬಲ್ ಮಾಡಿದಾಗ ಒನ್ ಫಾರ್ಟಿ ಬರುತ್ತೆ. ನಾವು ಡಬಲ್ ಈ ರೀತಿ ಹೇಳಿ ಕಟ್ಟಿದಾಗ ಒನ್ ಫಾರ್ಟಿ ಬರುತ್ತೆ. ನೀವು ಟೂ ಹಂಡ್ರೆಡು ತೊಗೊಬೋದು, ಅದೇನಿಲ್ಲ. ಹಾಗೆ ನಾವು ಇಲ್ಲಿ ಲಾಸ್ಟ್ ನೋಡಿ, ಸ್ಯಾರೀಸು ಕೆಲವರು ಡ್ಯಾಮೇಜ್ ಆಗಿದೆ ಅಂತ ನಮಗೆ ಕಂಪ್ಲೇಂಟ್ ಹೇಳ್ತಾರೆ. ಅದು ಕಾರಣ ಇಷ್ಟೇ, ಈ ಕೆಲವೊಂದು ಈ ಥರ ಪಿನ್ನು, ಈ ಸೂಜಿ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಈ ಸೂಜಿ ನೋಡಿ, ಇಲ್ಲಿ ಸ್ವಲ್ಪ ಅಷ್ಟು ಶಾರ್ಪ್ ಇಲ್ಲ, ನೋಡ್ತಾ ಇರ್ಬೋದು ನೀವು, ಶಾರ್ಪ್ ಇಲ್ಲ ಇದು ಅಷ್ಟೊಂದಾರಿ. ಈ ಥರ ತಗೊಂಡಾಗ ಈ ಒಂದು ಸ್ಟಾರ್ಟಿಂಗ್ ಈ ರೀತಿ ಕ್ರೋಶ, ನಾನು ಕ್ರೋಶನೇ ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಂಬ್ರಾಯ್ಡಿಂಗ್ ಮಾಡೋ ಕ್ರೋಶ ಇದು ಸ್ವಲ್ಪ ಇದು ಕಟ್ಟಾಗಿದೆ, ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಫಸ್ಟು ನೀವು ಹೋಲ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಇದನ್ನು ದಾರನ ಈ ರೀತಿ ಪೋಣಿಸಿ ಇಟ್ಕೊಂಡು ಈ ದಾರ ಸಹಾಯದಿಂದ ನಾವು ಕುಚ್ಚನ್ನು ಹಾಕಿದಾಗ ಪ್ರಾಬ್ಲಮ್ ಆಗೋದಿಲ್ಲ, ಸ್ಯಾರಿ ಡ್ಯಾಮೇಜ್ ಬರೋದಿಲ್ಲ. ಯಾವುದೇ ಥರ ಎಷ್ಟು ಒಂದು ಸ್ವಲ್ಪ ಎಳ್ದಂಗೆ ಹೋಲ್ಸ್ ದೊಡ್ಡದಾದ ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳಿದೆ ಅಂತ ಹೇಳ್ತಾರೆ. ಆ ಥರದ್ದು ಏನೂ ಪ್ರಾಬ್ಲಮ್ಗಳು ಆಗೋದಿಲ್ಲ. ನಾನು ಹೇಳೋ ಕೆಲವೊಂದು ಟಿಪ್ಸನ್ನು ನೀವು ಫಾಲೋಅಪ್ ಮಾಡಿಕೊಂಡ್ರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಎರಡು ಕಲರ್ನ ದಾರನ ಈ ರೀತಿ ನೀಡಲ್ಗೆ ನಾನು ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಜರಿ ಥ್ರೆಡ್ಡು, ಜರಿ ಥ್ರೆಡ್ಡು ಈ ಥರದ್ದು ನಾನು ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಇದೇ ಅಂತೇನಿಲ್ಲ, ನನಗೆ ಇದು ಬ್ರ್ಯಾಂಡು ಲೋಕಲಲ್ಲಿ ಸಿಕ್ಕಿದ್ದು, ನಮ್ಮದು ಇದು ಬ್ಯಾಂಗ್ಳೂರು. ಹಾಗಾಗಿ ನಾನು ಇದು ತುಂಬ ಚೆನ್ನಾಗಿದೆ, ಇದು ಎಲ್ಲದಕ್ಕಿಂತನೂ ತುಂಬ ಕ್ವಾಲಿಟಿ ಆಗಿದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ತೆಗೆದು ಒಂದು normal Needle ಬರುತ್ತಲ್ಲ, ಈ ರೀತಿ normal ನೀಡಲ್ಗೆ ನೀವು ಆ ಥರ ದಾರನ ಪೋಣಿಸಿ ಇಟ್ಕೊಬೇಕು. ಲಾಸ್ಟಲ್ಲಿ ಗಂಟು ಹಾಕ್ಬಾರ್ದು ನೀವು. ಗಂಟು ಹಾಕಿದ್ರೆ ನಾವು ಅಲ್ಲಿ ಕುಚ್ಚು ಹಾಕೋದಕ್ಕೆ ಆಗೋದಿಲ್ಲ. ಇಷ್ಟನ್ನು ಮತ್ತು ಒಂದು ಸೀಸರು, ಇಷ್ಟನ್ನು ನಾವು ತಗೊಂಡಿದ್ದೇ ಆದರೆ ಮುಕ್ಕಾಲು ಗಂಟೆಲಿ baby kuchchuna ಫಿನಿಷ್ ಮಾಡ್ಬೋದು. ನಾನು ಹೇಗೆ ಫಿನಿಷ್ ಮಾಡೋದು ಅಂತ ನಿಮಗೆ ಹೇಗೆ baby kuchchuna ಹಾಕೋದು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಇಲ್ಲಿ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಸ್ವಲ್ಪ ಮಾಡಿದ್ದೀನಿ, ನೆಕ್ಸ್ಟ್ ನಿಮಗೆ ಮಾಡೋದು ತೋರಿಸ್ತೀನಿ. ಫಸ್ಟು ಸೇಮ್ ನೀಡಲ್ ಬರುತ್ತಲ್ಲ, ಈ ರೀತಿ ನೀಡಲು ಇದನ್ನು ಫಸ್ಟು ಕ್ರೋಶ ಯಾವುದಾದ್ರೂ ಹೋಲ್ ಮಾಡೋದು ತೊಗೊಂಡಿದ್ದೀನಿ. ಜಸ್ಟ್ ನೋಡಿ, ನೀವು ಫಾಸ್ಟಾಗಿ ಮಾಡಬೇಕು ಅಂತಂದರೆ ಮೆಜರ್ಮೆಂಟ್ಗೆ ನಿಮ್ಮ ಬೆರಳು ಇದೆಯಲ್ಲ, ಈ ಬೆರಳು ಮೊದಲನೇ ಟಿಪ್ಸ್ ನಿಮಗೆ ಫಾಸ್ಟಾಗಿ ಮಾಡೋದಕ್ಕೆ. ಕೆಲವರು ಮೆಜರ್ಮೆಂಟ್ ಟೇಪನ್ನ ಇಟ್ಕೊತಾರೆ, ಅದು ಮಾಡ್ತಾ ಹೋದರೆ ಮಾರ್ಕ್ ಮಾಡಿಕೊಂಡು ಮಾಡ್ತಾ ಹೋದರೆ ತುಂಬ ಲೇಟ್ ಆಗುತ್ತೆ. ಈ ಮೆಜರ್ಮೆಂಟ್, ಈ ಬೆರಳು ಮೆಜರ್ಮೆಂಟು ಈ ಕುಚ್ಚಿಂದ ಈ ಕುಚ್ಚಿಗೆ ಜಸ್ಟ್ ಈಗ ಒಂದು ಬೆರಳು ಹಿಡಿ ಅಷ್ಟೇ. ಆ ನೆಕ್ಸ್ಟ್ಗೆ ಆ ನೆಕ್ಸ್ಟು ಆ ಪಾಯಿಂಟ್ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿಗೆ ಈ ರೀತಿ ಹೋಲ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಯಾವುದೇ ಥರ ಇದಾಗೋದಿಲ್ಲ. ಇನ್ನೂ ಹತ್ತಿರ ಬೇಕು ಅಂದರೆ ಅರ್ಧಕ್ಕೆ ಇಟ್ಕೊಬೇಕು. ಕೆಲವರು ಅರ್ಧ ತುಂಬ ಒತ್ತೊತ್ತಾಗಿ ಕುಚ್ಚಬೇಕು ಅಂತನ್ನೋರಿಗೆ ನಿಮ್ಮ ಬೆರಳು ಅರ್ಧದಲ್ಲಿ ಹೋಲ್ ಮಾಡ್ಕೊಳ್ಳಿ. ನಾರ್ಮಲಾಗಿ ತುಂಬ ಅಂದರೆ ಆ ಅರ್ಧಕ್ಕೆ ಇಟ್ಟಾಗ ಇಲ್ಲಿ ಕುಚ್ಚು ತುಂಬ ಶಾರ್ಟ್ ಬರುತ್ತೆ. ಈ ಒಂದು ಬೆರಳು ಅಂತರದಲ್ಲಿ ಇಟ್ಟಾಗ ಇಷ್ಟು ಡಿಸ್ಟೆನ್ಸ್ ಬರುತ್ತೆ. ಹಾಗಾಗಿ ಒಂದು ಬೆರಳು ಹಂತದಲ್ಲಿ ಇಟ್ಟು ಆ ಎಂಡಿಂಗಲ್ಲಿ ಹೋಲ್ ಮಾಡ್ಕೊಳ್ಳಿ. ಅದೇ ರೀತಿ ಆ ಹೋಲಿಂದ ಹೋಲಿಗೆ ಇದೇ ರೀತಿ ಈ ರೀತಿ ಎಂಡಿಂಗ್ ಈ ರೀತಿ. ಇದು ತುಂಬ ಫಾಸ್ಟ್ ಆಗುತ್ತೆ. ನಾವು ಮಾರ್ಕ್ ಮಾಡಿಕೊಂಡು ಆ ಥರ ಎಲ್ಲ ತುಂಬ ಟೈಮ್ ಹಿಡಿಯೋದ್ರಿಂದ ಅದು ಸ್ವಲ್ಪ ಈ ಥರ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ. ಜಸ್ಟ್ ಈ ರೀತಿ, ಇಲ್ಲಿ ಬೇಡ, ಇಲ್ಲಿ ತುಂಬ ಲೆಂತ್ ಆಗುತ್ತೆ. ಜಸ್ಟ್ ಮುಂದ್ಗಡೆ ನಾವು ನೈಲ್ ಇದೆಯಲ್ಲ, ಆ ನೈಲ್ ನೇರಕ್ಕೆ ಈ ರೀತಿ ಇಟ್ಕೊಂಡ್ರೆ ಸಾಕು. ಆ ಮೆಜರ್ಮೆಂಟ್ ಬಂದು ನಾನು ಫೈವ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಆದಮೇಲೆ ಈ ರೀತಿ ಥ್ರೆಡ್ ನಾನು ಪೋಣಿಸಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಈ ಹೋಲ್ ಒಳಗಡೆ ಹಾಕಬೇಕು. ಮೇಲ್ಗಡೆಯಿಂದ ಅದನ್ನು ಸ್ವಲ್ಪ ನಿಧಾನಕ್ಕೆ ಈ ರೀತಿ ಪ್ರೆಸ್ ಮಾಡಿ ಹೇಳ್ಕೊಬೇಕು. ಫಸ್ಟೇ ಯಾಕೆ ಹೋಲ್ ಮಾಡ್ಕೋತೀವಿ ಅಂದರೆ, ಡೈರೆಕ್ಟ್ಲಿ ನಾವು ಸ್ಯಾರೀಸ್ನ ಹೋಲ್ ಮಾಡಿದಾಗ ಈ ರೀತಿ ಎಳೆದಾಗ ಈ ಹೋಲು ತುಂಬ ದೊಡ್ಡದಾಗುತ್ತೆ, ಸ್ಯಾರಿ ಕೆಲವೊಂದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರೋದ್ರಿಂದ ಇದೇ ಈ ಸೂಜಿ ಬೆಟರು. ಹಾಗೆ ನಾವು ಕ್ರೋಶದಿಂದ ಫಸ್ಟು ಈ ಸೂಜಿಯಲ್ಲಿ ನಾವು ಹೋಲ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಯಾರಿ ಡ್ಯಾಮೇಜ್ ಆಗೋದಿಲ್ಲ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸ್ಯಾರಿ ನಿಮಗೆ ಕಟ್ಟಿದ್ದೀನಿ ಕುಚ್ಚನ್ನ, ಇಲ್ಲಿ ಯಾವುದೇ ಥರ ಡ್ಯಾಮೇಜು ಮೇಲ್ಗಡೆ ಕಾಣಿಸ್ತಾ ಇಲ್ಲ. ಈ ರೀತಿ ನಾವು ಡೈರೆಕ್ಟ್ಲಿ ಹೋಲ್ ಮಾಡಿದಾಗ ಅದು ತುಂಬ ಹೋಲ್ ದೊಡ್ಡದಾಗಿ ಕಾಣಿಸುತ್ತೆ, ಅಕ್ವರ್ಡಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಸ್ಯಾರಿನೂ ಸಹ ಡ್ಯಾಮೇಜ್ ಆಗುತ್ತೆ, ಕಸ್ಟಮರ್ ಅದನ್ನು ಇಷ್ಟಪಡೋದಿಲ್ಲ. ಹಾಗಾಗಿ ನೀವು ಈ ರೀತಿ ಮಾಡಿಕೊಂಡಾಗ ಡ್ಯಾಮೇಜ್ ಬರೋದಿಲ್ಲ. ಈ ರೀತಿ ಹೇಳ್ಕೊಂಡು ಲಾಸ್ಟ್ ಎಂಡಿವರೆಗೂ ಎಂಡಿಂಗ್ವರೆಗೂ ಈ ರೀತಿ ಹೇಳೋದು. ಲಾಸ್ಟಲ್ಲಿ ಕೈಯಲ್ಲಿ ಸ್ವಲ್ಪ ಇದನ್ನು ನೀಟಾಗಿ ಎಲ್ಲ ಕಡೆ ಕೂರೋ ರೀತಿ ಈ ರೀತಿ ಹಿಡ್ಕೊಳ್ಳಿ. ಈ ಈ ಬೆರಳಲ್ಲಿ ಇಲ್ಲಿ ಹಿಡ್ಕೊಂಡು, ಹೆಬ್ಬೆರಳು ಮತ್ತು ಈ ಬೆರಳು ಇಲ್ಲಿ ಹಿಡ್ಕೊಂಡು, ಈ ಸೂಜಿ ಇದೆಯಲ್ಲ, ನಾವು ದಾರ ಪೋಣಿಸಿ ಇಟ್ಕೊಂಡಿದ್ದೀವಿ ಜರಿ, ಈ ಮಧ್ಯದಕ್ಕೆ ಹೋಲ್ ಮಾಡಿ ಈ ರೀತಿ ಹಾಕಿ ಹೇಳ್ಕೊಬೇಕು. ಲಾಸ್ಟ್ ಎಂಡಿಂಗ್ ಬರೋವರೆಗೂ ಹೇಳ್ಕೋಬೇಕು. ಈ ರೀತಿ ಹೇಳ್ಕೊಂಡಿದ್ದೀನಿ ನೋಡಿ. ಎಳೆದ ನಂತರ ಇದನ್ನು ಈ ಬೆರಳು ಸಹಾಯದಿಂದ ಇಲ್ಲಿ ಸೇರಿಸ್ಕೊಬೇಕು, ಟೈಟಾಗಿ ಇಟ್ಕೊಬೇಕು. ಹಿಡಿದ ನಂತರ ಮತ್ತೆ ಪಕ್ಕದಲ್ಲಿ ಈ ರೀತಿ ಅದನ್ನು ಸುತ್ತಿ ಎಳ್ಕೊಬೇಕು. ಈ ರೀತಿ ಸುತ್ತಿ ಮತ್ತೆ ಇನ್ನೊಂದು ರೌಂಡು ಸುತ್ಕೊಬೇಕು. ಸುತ್ತಿದ ನಂತರ ಆ ಬೆರಳಲ್ಲಿ ಆ ಸೂಜಿನ ಹಿಡ್ಕೊಂಡು ಆ ಸೂಜಿ ಸುತ್ತ ಒಂದು ಲೇಯರ್ ಈ ರೀತಿ ಟರ್ನ್ ಮಾಡಿ, ಈ ಥ್ರೆಡ್ಡನ್ನು, ಜರಿ ಥ್ರೆಡ್ಡನ್ನು ಟರ್ನ್ ಮಾಡಿದಾಗ ಅದು ಲಾಕ್ ಆಗುತ್ತೆ. ಮತ್ತೆ ಇನ್ನೊಂದು ಸಾರಿ ಟರ್ನ್ ಮಾಡಬೇಕು. ಮತ್ತೆ ಇನ್ನೊಂದು ಸಾರಿ ಟೋಟಲಿ ಫೈವ್ ಟೈಮ್ ಅಥವಾ ಫೋರ್ ಟೈಮ್ ಮಾಡ್ಕೊಬೇಕಾಗತ್ತೆ. ಫೈವ್ ಟೈಮ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಸಿಕ್ಕಾಕೊಂಡಾಗ ಈ ರೀತಿ ಹಿಂಗೆ ಹೇಳ್ಕೊಳ್ಳಿ, ಹಿಂಗೆ ಎಳೆದುಬಿಟ್ಟು ಈ ಬೆರೆ ಇನ್ನು ಸ್ವಲ್ಪ ಟೈಟ್ ಮಾಡಿ. ಈ ರೀತಿ ಟೈಟ್ ಮಾಡಿದ್ಮೇಲೆ ಎಲ್ಲನೂ ಕರೆಕ್ಟಾಗಿ ಸೇರಿಸಿ ಜಸ್ಟು ಸ್ಕೇಲ್ ಇದ್ದರೆ ನೀವು ಮೆಜರ್ಮೆಂಟ್ ತೊಗೊಳ್ಳಿ. ಸ್ಕೇಲ್ ಇಲ್ಲ ಅಂತ ಅಂದಾಗ ಜಸ್ಟ್ ನೀವು ಈ ಬೆರಳು ಇರುತ್ತೆ ನೋಡಿ, ಈ ಬೆರಳು ಈ ಬೆರಳಿಂದ ಒಂದೇ ನೇರಿಕೆ, ಆ ಒಂದು ನೇರಿಕೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಒಂದೇ ಲೆಂತಾಗಿ. ನಾನು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಈ ರೀತಿ ಒಂದೇ ಲೆಂತಲ್ಲಿ ನಾನು ಕಟ್ ಮಾಡ್ಕೊತೀನಿ. ಬಟ್ ನಿಮಗೆ ಸ್ಕೇಲ್ ಮೆಜರ್ಮೆಂಟ್ ಇಟ್ಕೊಬೋದು. ಮತ್ತು ಹೀಗೆ ಅದೇ ಹೋಲ್ಗೆ ನೆಕ್ಸ್ಟ್ ಹೋಲ್ಗೆ ಹೋಗಿ ಈ ರೀತಿ ದಾರಾನ ಎಳೆದು ತಂದು, ತುಂಬ ಜಾಸ್ತಿ ಲೆಂತ್ ಬಿಟ್ಕೊಬೇಡಿ, ವೇಸ್ಟ್ ಆಗುತ್ತೆ ಥ್ರೆಡ್ಡು. ಹಾಗಾಗಿ ಈ ರೀತಿ ಪೋಣ್ಸ್ ಇಟ್ಕೊಂಡು ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಆ ಕುಚ್ಚಿನ ಸುತ್ತ ನೀಟಾಗಿ ಈ ರೀತಿ, ಇದು ಎರಡನೇ ಥರ ಮಾಡ್ತಾರೆ. ಒಂದು ಆ ರೀತಿಯೂ ಕಟ್ಬೋದು, ಎರಡನೇ ಈ ರೀತಿ ಟೂ ಟೈಮ್ ಆಯಿತು, ತ್ರೀ ಟೈಮ್ ಈ ರೀತಿಯೂ ಸಹ ಸುತ್ತಬೋದು. ಮೂರು ಎರಡು ಥರನೂ ಸಹ ನೀವು ಮಾಡ್ಬೋದು. ಬಟ್ ಇದು ಒಂದೊಂದು ಟೈಮು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ ಅಂತಾರೆ. ಬಟ್ ನಾನು ಅಂತಂದರೆ ಗ್ಲೂ ಹಾಕ್ತೀನಿ ಯಾವುದೇ ಥರ ನಿಮಗೆ ಲಾಸ್ಟಲ್ಲಿ ಕಟ್ಟ ಆದಮೇಲೆ ಆ ಗ್ಲೂ ಹಾಕೋದ್ರಿಂದ ಬಿಚ್ಚೋಗೋ ಚಾನ್ಸಸ್ಸೇ ಇಲ್ಲ. ಕೆಲವು ಕಸ್ಟಮರ್ ಬಿಚ್ಚೋಗುತ್ತೆ ಅಂತ ಪ್ರಾಬ್ಲಮ್, ಅದು ಪ್ರಾಬ್ಲಮ್ ಆಗುತ್ತೆ. ಬೇಡ, ಒಂದೊಂದು ಗ್ಲೂ ಹಾಕ್ಬಿಟ್ರೆ ಅದು ಪ್ರಾಬ್ಲಮ್ಮೇ ಆಗೋದಿಲ್ಲ. ನೋಡಿ, ಇದೊಂದು ಥರ ಸ್ಟೆಪ್ಪು, ಇದೊಂದು ಥರ ಸ್ಟೆಪ್ಪು. ಇದು ಅಲ್ಲೇ ಆ ಥ್ರೆಡ್ಡು ಇಲ್ಲಿ ಒಂದೇ ಸ್ಟೆಪ್ಪಲ್ಲಿ ಕುತ್ಕೊಂಡ್ಬಿಡುತ್ತೆ. ಬಟ್ ಇದು ಲೆಂತಿಯಾಗಿ ಕುತ್ಕೊಳ್ಳುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಗಂಟು ಹಾಕ್ತೀನಿ ಆ ಥರ. ಮತ್ತೆ ಇನ್ನೊಂದು ಸರಿ ನಾನು ಜಾಸ್ತಿ ಇದೇ ರೀತಿ ಥ್ರೆಡ್ ಜರಿ ಥ್ರೆಡನ್ನು ಸುತ್ತೋ ರೀತಿ
ನಂಗೆ.
ಮತ್ತೆ ಈ ರೀತಿ ಮೂರು ಸಲ ಆಯಿತು, ಎರಡು ಸಲ ಆಯಿತು, ಮೂರು, ನಾಲ್ಕು. ನೀವು ಕೂರ್ಸೋದೇ ಬೇಕಿಲ್ಲ, ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಆ ನೆಕ್ಕಲ್ಲಿ, ಆ ಕುಚ್ಚು ನೆಕ್ಕಲ್ಲಿ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಈ ರೀತಿ ಒಳಗಡೆಯಿಂದ ಪೋಣಿಸಿ ಈ ರೀತಿ ಹೇಳೋದು ಬಿಟ್ಟರೆ ತುಂಬ ಟೈಟಾಗಿ ಕುತ್ಕೊಳ್ಳುತ್ತೆ, ಫಿನಿಶಿಂಗು ಚೆನ್ನಾಗಿರುತ್ತೆ. ಉಲ್ಟಾ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಲೆಂತಿಯಾಗಿ ಕಟ್ ಮಾಡಿಬಿಡಿ ಅಷ್ಟೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ ಬಂದಿದೆ. ನಾನು ಸ್ಕೇಲಲ್ಲೂ ನಿಮಗೆ ತೋರಿಸ್ತೀನಿ. ಜಸ್ಟ್ ಇದು ಮೆಜರ್ಮೆಂಟ್ ಇದು ಎಷ್ಟಿದೆ ನೋಡ್ಕೋಬೋದು. ಇಲ್ಲಿ ಒನ್ ಪಾಯಿಂಟ್ ಟೂ ಪಾಯಿಂಟ್ ಇದೆ, ಟೂ ಸೆಂಟಿಮೀಟರ್ ಇದೆ. ನೀವು ಅಷ್ಟೇ ಟೂ ಸೆಂಟಿಮೀಟರ್ ಅಂದರೆ ಇಷ್ಟು ಬರುತ್ತೆ. ಸೊ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹಿಡ್ಕೊಂಡ್ರೆ ಕಟ್ ಮಾಡ್ಕೊಬೋದು ಈ ರೀತಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಈ ರೀತಿ ಎಲ್ಲ ಮಾಡ್ತಾ ಹೋದರೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ರೀತಿ ಸ್ವಲ್ಪ ಕಟ್ ಮಾಡಿಕೊಂಡು ನೆಕ್ಸ್ಟು ಲೆಂತ್ ತೊಗೊಳ್ಳಿ. ನೋಡಿ ಕರೆಕ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ, ಯಾವುದೇ ಥರ ಇದಿರಲ್ಲ. ಮತ್ತು ನಾನು ನಿಮಗೆ ಇನ್ನೊಂದು ಹೇಳ್ತೀನಿ, ಈ ಒಂದು ತೋರು ಬೆರಳಿಂದನೇ ನೀವು ಮೆಜರ್ಮೆಂಟ್ನ ತೊಗೊಳ್ಳಿ. ಈ ರೀತಿ ತೊಗೊಂಡ್ರೆ ಅಥವಾ ಬೇರೆ ಬೆರಳುಗಳಿಂದ ತೊಗೊಂಡಾಗ ಪ್ರಾಬ್ಲಮ್ ಆಗ್ಬೋದು. ತೋರು ಬೆರಳಿಂದ ಪರ್ಫೆಕ್ಟ್ ಆದ ಮೆಜರ್ಮೆಂಟ್ ಬರುತ್ತೆ, ನೀಟಾಗಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಇದು ಬ್ಯಾಕ್ ಸೈಡು, ಇದು ನೋಡಿ ಫ್ರಂಟ್ ಸೈಡು ಎಷ್ಟು ಚೆನ್ನಾಗಿ ನೀಟಾಗಿ ಲೆವೆಲಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಈ ಥರ ಥ್ರೆಡನ್ನು ಒಂದೇ ಕೆಲವ್ರು ಕೇಳ್ತಾರೆ ಹೇಗೆ ಸುತ್ಕೊಳ್ಳೋದು ಬೇಗ ಬೇಗ ಅಂತಂದ್ಬಿಟ್ಟು. ಕೆಲವೊಂದು ಟೈಮು ಹಿಡಿಯುತ್ತೆ. ನಾನು ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಒಂದು ಕಲರನ್ನು ಹೇಗೆ ಒಂದು ಸುತ್ಕೊಳ್ಳೋ ಅಂಥದ್ದು ಅಂತ ನಾನು ತಿಳಿಸ್ತೀನಿ, ಇನ್ನೊಂದು ವಿಡಿಯೋ ಮಾಡ್ತೀನಿ ನಿಮಗೆ. ಮತ್ತು ಹಾಗೆ ಹೇಗೆ ಅದನ್ನು ಕೆಲವೊಂದು ಟೈಮು ಕರೆಕ್ಟ್ ಮೆಜರ್ಮೆಂಟ್ ತೊಗೊಬೇಕು. ಒಂದು ಸೀರೆ ಕಂಪ್ಲೀಟ್ ಆಗಬೇಕು, ಮತ್ತೆ ಅದು ಸಾಲ್ಟೇಜ್ ಆದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ. ನಾನು ಒಂದ್ಸರಿ ನಿಮಗೆ ವೀಡಿಯೋ ತೋರಿಸ್ತೀನಿ, ಸ ಜಸ್ಟ್ ಈ ಲೇಯರ್ನೇ ಥ್ರೆಡ್ಗಳನ್ನು ಹೇಗೆ ಸುತ್ಕೊಳ್ಳೋ ಅಂಥದ್ದು ಅಂತ ಹೇಳಿ. ನಾನು ಈ ಸ್ಯಾರಿ ಪೂರ್ತಿ ಮಾಡಿ ನಿಮಗೆ ಲಾಸ್ಟು ಫಿನಿಶಿಂಗ್ ಹೇಗೆ ಕಾಣಿಸುತ್ತೆ ಅಂತ ಹೇಳ್ತೀನಿ. ತೋ ನಿಮಗೆ ಲಾಸ್ಟು ಯಾವ ಥರ ಬರುತ್ತೆ ಕಾಂಬಿನೇಷನ್ನು. ಹಾಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ಈ ಸ್ಯಾರಿ ಕಲರ್ ತುಂಬ ಚೆನ್ನಾಗಿದೆ. ಈ ಕಲರು ಕಾಂಬಿನೇಷನ್ನು ನಾವು ಸ ಕುಚ್ಚನ್ನು ನಾವು ಥ್ರೆಡ್ಡು ಈ ರೀತಿ ಕಾಂಬಿನೇಷನ್ ಮಾಡ್ಕೊಳ್ಳೋದ್ರಲ್ಲೂ ಸಹ ಇಂಪಾರ್ಟೆಂಟ್ ಆಗುತ್ತೆ ಲುಕ್ಕು. ಮತ್ತು ಕೆಲವೊಂದು ಏನಾಗುತ್ತೆ, ಇಲ್ಲಿ ಇಲ್ಲೊಂದು ಸ್ವಲ್ಪ ಮೂರು, ಇಲ್ಲಿ ಮೂರು ಆ ಥರ ಕಟ್ಟಿದ್ರೂ ಅದು ಲೆ ಅಷ್ಟು ಲುಕ್ ಬರೋಲ್ಲ ಕೆಲವೊಂದು ಕಲರ್ಸ್ಗೆ. ಆ ಕಲರ್ಸ್ ಮೇಲೆ ಎಷ್ಟೆಷ್ಟು ಕುಚ್ಚು ಲೆಂತನ್ನು ತೊಗೋಬೇಕು ಅಂತ ನೋಡಿಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಅಟ್ರಾಕ್ಟಾಗಿ ಕಾಣಿಸುತ್ತೆ. ಈಗ ಕೆಲವೊಂದು ಲೈಟ್ ಕಲರ್ ಬಂದಾಗ ಕೆಲವೊಂದು ಈ ಕುಚ್ಚನ್ನು ಕಲರ್ಸನ್ನು ನಾವು ಕೆಲವೊಂದು ಟೈಮು ಹೈಲೈಟ್ ಆಗಿರೋ ಕಲರ್ ಒಂದು ಫೈವ್ ತೊಗೊಂಡು ಜಸ್ಟ್ ಒಂದೊಂದು ಸ್ವಲ್ಪ ಈ ಸಿಲ್ವರ್ಸು ಅವುಗಳನ್ನ ಒಂದೊಂದು ಒಂದೊಂದು ಕಲರ್ ಹಾಕಿದ್ರು ಚೆನ್ನಾಗಿ ಕಾಣಿಸುತ್ತೆ. ಆ ಥರ ಎಲ್ಲ ಇರುತ್ತೆ. ಕೆಲವೊಂದು ಸ್ಯಾರೀಸ್ ನಾನು ಮಾಡ್ರೆ ನಿಮಗೆ ಶಾರ್ಟ್ಸಲ್ಲಿ ನಾನು ತಿಳಿಸ್ತೀನಿ ನಿಮಗೆ.
ಕಲರ್ ಕಾಂಬಿನೇಷನ್ನು ಮತ್ತು ಕುಚ್ಚು ಟೈಪು. baby kuchchu ಅಂದ ತಕ್ಷಣ ಒಂದೇ ಕಲರ್ ಬರೋದಿಲ್ಲ, ಒಂದು ಎರಡು ಕಲರ್ ಬಂದಾಗ ಮೂರು ಕಲರ್ ಕಾಂಬಿನೇಷನ್ನು, ಎರಡು ಕಲರ್ಲೇ ಡಿಫ್ರೆಂಟಾಗಿ ಯಾವ ಥರ ಒಂದು ಸ್ಟೆಪ್ ವೈಸು ಯಾವ ಥರ ಡಿಫ್ರೆಂಟಾಗಿ ಕಟ್ಟುವಂಥದ್ದು, ಆ ಥರ ಎಲ್ಲ ನಿಮಗೆ ಶಾರ್ಟ್ಸಲ್ಲಿ ನಾನು ಹಾಕಿರ್ತೀನಿ. ನನ್ನ ವೀಡಿಯೋನ ಫಾಲೋ ಮಾಡಿ. ನನ್ನ ಸ್ಯಾರಿ ಪೂರ್ತಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳಬರಿಗೆ ಧನ್ಯವಾದಗಳು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ. ಹೀಗೆ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching. ನಾನು ಲಾಸ್ಟ್ ಎಂಡಿಂಗಲ್ಲಿ ನಿಮಗೆ ಸ್ಯಾರಿ ತೋರಿಸ್ತೀನಿ ನಿಮಗೆ.
ಈ ರೀತಿ ಎರಡು ಸ್ಯಾರೀಸ್ ನಾನು ಮಾಡಿದ್ದೀನಿ ನೋಡಿ. ಇದು ಈಗೊಂದು ಡಾರ್ಕ್ ಬಾಟಲ್ ಗ್ರಾ ಗ್ರೀ ಗ್ರೀನು, ಯೆಲ್ಲೋ, ಲೆಮನ್ ಯೆಲ್ಲೋ ಬರುತ್ತೆ, ಡಾರ್ಕ್ ಯೆಲ್ಲೋ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಾಂಬಿನೇಷನ್ ಬಂದು ನೋಡಿ, ಈಕ್ವಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ಇದು ಸ್ಯಾರೀಸು ನಿಮ್ಗೆ ತೋರಿಸಿದೆ ನೋಡಿ. ಎಷ್ಟು ಹತ್ತತ್ರ ಅಂತಂದ್ರೂ ತೊಂದರೆ ಇಲ್ಲ, ಇಷ್ಟಿಷ್ಟು ಹತ್ತಿರದಲ್ಲಿ ನೀವು ಮಾಡಿಕೊಂಡಾಗ ಪ್ರಾಬ್ಲಮ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. Thank you, thank you for watching friends. ಇದಾಗಿದೆ ನೋಡಿ, ಕುಚ್ಚು ಬಂದು ಎಷ್ಟು ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಕ್ವಲ್ ಆಗಿ. ಇದಕ್ಕೆ ನೀವು three hundred to three fifty four ಹಂಡ್ರೆಡ್ವರೆಗೂ charge ಮಾಡ್ಬೋದು. ಏಕಂತಂದರೆ ಪ್ಲೇಸ್ ಆಫ್ ಡಿಪೆಂಡು. ನಂದು ಬ್ಯಾಂಗ್ಳೂರು ಆಗಿರೋದ್ರಿಂದ ನಾನು ತ್ರೀ ಫಿಫ್ಟಿ ತೊಗೊತೀನಿ. ಹಾಗಾಗಿ ಅದನ್ನು ನೋಡ್ಕೊಂಡು ನೀವು ಪ್ಲೇಸ್ ಆಫ್ ಡಿಪೆಂಡ್ ನೋಡ್ಕೊಂಡು ನೀವು ತೊಗೊಬೋದು. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ ನಾನು ಹೇಳ್ಕೊಟ್ರಂಥ ಟಿಪ್ಸ್ಗಳನ್ನ ನೀವು ಫಾಲೋ ಅಪ್ ಮಾಡಿದ್ರೆ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಕಲರ್ ಕಾಂಬಿನೇಷನ್ ಬಂದು ನೀಟಾಗಿ ಒಂದು ಈ ಥರ ಫೈವ್ ಫೈವ್ ಮಾಡ್ಕೊಳ್ಳಿ, ಫೋರ್ ಫೋರ್ ಮಾಡ್ಕೊಳ್ಳಿ, four one colour five one colours ಈ ರೀತಿ ಮಾಡ್ಕೊಬೋದು. Thank you, thank you for watching.